ಆಲ್ರೆಡಿ ಹಿಂಸೆ ಪಟ್ಟಿದ್ದಾರೆ, ಆಲ್ರೆಡಿ ನೋವು ಪಟ್ಟಿದ್ದಾರೆ, ಆಲ್ರೆಡಿ ತುಂಬಾ ಬಾಧೆ ಆಗಿದೆ. ಅವ್ರಿಗೆ ದಾರಿನೇ ಕಾಣ್ತಾ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಅಲ್ಲೆಲೂಯ, ಅಲ್ಲೆಲೂಯ. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಜೀವಿತದಲ್ಲಿ ಕೂಡ ಅದೇ ರೀತಿ ನಾಲ್ಕು ರೀತಿ ಇಕ್ಕಟ್ಟುಗಳಾಗ್ಬಿಡ್ತದೆ. ಒಂದು, ಪ್ರಕೃತಿ ಸಪೋರ್ಟ್ ಮಾಡಲ್ಲ. ಎರಡನೇದು ಮನುಷ್ಯರು. ಐಗುಪ್ತ ಅಂದ್ರೆ ಸಾಮಾನ್ಯದವರಲ್ಲ, ಈಗಿನ ಅಮೆರಿಕದ ಲೆವೆಲ್ ಅವರು. ಅಷ್ಟು ಆಯುಧಗಳಿರುತ್ತೆ, ಅಷ್ಟು ಬಾಂಬ್ಗಳು, ಅಷ್ಟು ರಾಕೆಟ್ಗಳು, ಅಷ್ಟು ಪವರ್. ಈಗ ಅಮೆರಿಕ ಹೆಂಗಿದೆಯೋ ಹಂಗೆ ಅವತ್ತು ಈಜಿಪ್ಟ್ ಅಂದ್ರೆ ಅಷ್ಟು ಸ್ಟ್ರಾಂಗ್. ಅವ್ರನ್ನ ಎದುರಿಸಕ್ಕೆ ಆಗಲ್ಲ. ಅಷ್ಟು ರಥಗಳು, ಅಷ್ಟು ಮನುಷ್ಯರು, ಅಷ್ಟು ಕತ್ತಿ ಗುರಾಣಿಗಳೆಲ್ಲ ರೆಡಿಯಾಗಿರ್ತದೆ. ಅವ್ರನ್ನ ಎದುರಿಸಕ್ಕೆ ಸಾಧ್ಯ ಇಲ್ಲ. ಅವ್ರು ಅನ್ಕೊಂಡ್ಬಿಟ್ರು, ಪರೋ ಸಿಕ್ಕಾಕೊಂಡ್ರು, ಮತ್ತೆ ಅವ್ರನ್ನೆಲ್ಲ ಕರ್ಕೊಂಡ್ ಬರ್ತೀನಿ. ಅವ್ನ್ ಬರೀ ಶಾರೀರಿಕವಾಗಿ, ಫಿಸಿಕಲ್ ಆಗಿ ಯೋಚನೆ ಮಾಡ್ತಾ ಇದ್ದಾನೆ. ಆದ್ರೆ ದೇವ್ರಿಗೆ ಗೊತ್ತು, ನೀವು ಯಾವ ಕೆಲ್ಸಕ್ಕೆ ಬರಲ್ಲ ಅಂತ. ಅಲೆಲೂಯ. ಅವ್ರು ಎಷ್ಟೇ ರಥಗಳು, ಎಷ್ಟೇ ಸೈನ್ಯ, ಎಷ್ಟೇ ಸ್ಟ್ರಾಂಗ್, ಎಷ್ಟೇ ಬಲವಾಗಿರ್ಲಿ, ದೇವರ ಒಂದು ಮಾತು ಎಲ್ಲವನ್ನು ಕಳೆದಾಕ್ಬಿಡ್ತದೆ. ಅಲೆಲೂಯ, ಅಲೆಲೂಯ. ನಮ್ಮ ದೇವರು ಜೀವವುಳ್ಳಂತ ದೇವರು. உலகத்தில் இருக்கிற ಏನೋ எங்களுக்குள்ள இருக்க ஆண்டவர் பெரியவர். ಲೋಕದಲ್ಲಿ ಇರುವವನಿಗಿಂತ ನನ್ನಲ್ಲಿರುವ ಆತನ ಹೆಚ್ಚುವನು. ಸರ್ವ ವಿಧದಲ್ಲೂ ನಮಗೆ ಇಕ್ಕಟ್ಟು ಬರ್ಬೋದು, ಶೋಧನೆಗಳು ಬರ್ಬೋದು, ಸಮಸ್ಯೆ, ರೋಗ, ವ್ಯಾಧಿಗಳು ಎಲ್ಲವೂ ಬರ್ಬೋದು. ಒಂದು ದಿನ ದೇವರು ಒಂದು ಮಾತು, ದೇವರ ಮಾತು, ಅದೆಲ್ಲ ಕೋಟೆಗಳನ್ನ ಒಡೆದು ಪುಡಿ ಪುಡಿ ಮಾಡಿ ನಿನ್ನನ್ನು ಆಚೆ ತೆಗೆದುಕೊಂಡು ಬರೋದಕ್ಕೆ ಅದು ಶಕ್ತವಾಗಿದೆ. Hallelujah, hallelujah, hallelujah. ಸುಮ್ಮನೆ ಅಲ್ಲ, ಒಂದು ಮಾತು. ಅಷ್ಟೊಂದು ಇಕ್ಕಟ್ಟಿನಲ್ಲಿ ಬಾಧೆಯಲ್ಲಿದ್ದಾರೆ. ಫರೋಹ ಅನ್ಕೊಂಬಿಟ್ಟ, ಸೈತಾನ್ ಅನ್ಕೊಂಡ, ಇವ್ರು ಸಿಕ್ಕಾಕೊಂಡ್ಬಿಟ್ರು, ಇವ್ರನ್ನ ಹಿಡಿದಾಕ್ಬಿಟ್ಟೆ, ಇವ್ರು ಇನ್ಮೇಲೆ ದೇವ್ರ ಆರಾಧನೆ ಮಾಡಕ್ಕಾಗಲ್ಲ, ಇವ್ರು ಪ್ರಾರ್ಥನೆ ಮಾಡಕ್ಕಾಗಲ್ಲ, ಇವ್ರು ಹೋಗಿ ಆರಾಧನೆ ಕೂತ್ಕೊಳಕ್ಕಾಗಲ್ಲ, ಆ ರೀತಿ ನಾನು ಟೈಟ್ ಆಗಿ ಇವ್ರನ್ನ ಹಿಡ್ಕೊಂಡಿದ್ದೀನಿ ಅಂತ. ಅಲ್ಲೆಲೂಯ. ಅವನು ಅಂದ್ಕೊಳ್ತಾನಷ್ಟೇ, ಅವನು ಯೋಚನೆ ಮಾಡ್ತಾನಷ್ಟೇ, ಅವನ ಆಲೋಚನೆ ಅಷ್ಟೇ. ಅಲ್ಲೆಲೂಯ. ದೇವರ ಆಲೋಚನೆನೇ ಬೇರೆ. ಅಲ್ಲೆಲೂಯ. ನಾಲ್ಕು ಕಡೆ ದಿಕ್ಕು.